Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEET media network ವಾಹಿನಿಯ ಸಾಪ್ತಾಹಿಕ ವಾರದ ರಾಶಿ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೇ ಫೆಬ್ರವರಿ 17ರಿಂದ 24ನೇ ತಾರೀಕಿನವರೆಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ 12 ರಾಶಿಯವರ ವಾರ ಭವಿಷ್ಯ ಹೇಗಿದೆ ನೋಡ್ಕೊಂಡು ಬರೋಣವಾ. ಈ ನಿಟ್ಟಿನಲ್ಲಿ ನೀವೇನಾದರೂ ನಿಮ್ಮ ನೆಚ್ಚಿನ JEET media network ವಾಹಿನಿಗೆ ಮೊಟ್ಟ ಮೊದಲನೆಯ ಬಾರಿಗೆ ಬಂದಿದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಇದೆ, ಅದನ್ನು ಒತ್ತಿಬಿಟ್ಟು ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಮೊದಲನೆಯ ರಾಶಿ ಮೇಷರಾಶಿ. ವೀಕ್ಷಕರೇ, ಮೊದಲನೆಯ ರಾಶಿಯ ಬಗ್ಗೆ ನೋಡೋದಾದ್ರೆ ಮೇಷರಾಶಿಯವರ ಭವಿಷ್ಯ ಈ ವಾರ ಪೂರ್ತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಈಗ ನೀಡ್ತಾ ಇದ್ದೀನಿ. ಮೇಷರಾಶಿಯವರಿಗೆ ಈ ವಾರ ಹುರುಪು ಹಾಗೂ ಯಶಸ್ಸಿನ ಒಂದು ಬಾಗಿಲು ಓಪನ್ ಆಗುವಂಥ ವಾರ. ಯಾಕಪ್ಪ ಅಂದರೆ ಇದೇ ಫೆಬ್ರವರಿ 23ನೇ ತಾರೀಕಿಗೆ ಮಂಗಳ ರೆಟ್ರೋಗ್ರೇಡ್ ಆಗ್ತಾ ಇದೆ. 2 ವರ್ಷಗಳ ಕಾಲ, ಅಂದರೆ 2 ವರ್ಷಗಳ ಕಾಲ ಸತತವಾಗಿ ಒಂದೇ ಕಡೆ ನಿಲ್ಲುವಂತಹ ಮಂಗಳ ಗ್ರಹ ಯಾವೆಲ್ಲ ರಾಶಿಗಳ ಮೇಲೆ ಏನೆಲ್ಲ ಪ್ರಭಾವ ಬೀರುತ್ತೆ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ಸದ್ಯದಲ್ಲೇ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾ ವೀಕ್ಷಕರೇ, ಇದೇ ಬರುವ ಮಾರ್ಚ್ ತಿಂಗಳಲ್ಲಿ ಯುಗಾದಿ ಹಬ್ಬ ಕೂಡ ಇದೆ. ಯುಗಾದಿ ಹಬ್ಬಕ್ಕೂ ಕೂಡ ಒಂದು ಮೇಜರ್ ಅಂದರೆ ಶನಿಯ ಸ್ಥಾನಪಲ್ಲಟ, ರಾಶಿ ಪರಿವರ್ತನೆ, ಇದೆಲ್ಲರ ಒಂದು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಅದರ ಬಗ್ಗೆ ಕೂಡ ಅತ್ಯದ್ಭುತ ಸಂಚಿಕೆ ನಿಮ್ಮ ಮುಂದೆ ಬರುತ್ತೆ. ಬನ್ನಿ, ಈಗ ಈ ಮಂಗಳನ ರೆಟ್ರೋಗ್ರೇಡ್ ಈ ಒಂದು ವಾರ ಮುಂಚಿತವಾಗಿಯೇ ಮೇಷರಾಶಿಯಿಂದ ಹಿಡಿದು ಎಲ್ಲ ರಾಶಿಯ ಮೇಲೂ ಕೂಡ ಅದರ ಫಲಾಫಲ ಇದ್ದೇ ಇರುತ್ತೆ. ಇದರ ಬಗ್ಗೆ ಮೇಷರಾಶಿಗೆ ಹೇಗಿದೆ ಅನ್ನೋದನ್ನು ನೋಡ್ಲಿಕ್ಕಾಗಿ ಈ ಒಂದು ವಾರ ನಾನಾಗಲೇ ಹೇಳಿದ ಹಾಗೆ ಮೇಷರಾಶಿಗೆ ಯಶಸ್ಸು, ನಿಮಗೇನೋ ಒಂದು ಸೆನ್ಸ್ ಆಗ್ತಾ ಇರುತ್ತೆ, ಯಾವುದೋ ಕೆಲಸ ಆಗ್ಬೇಕಿತ್ತು ಆಗ್ಬೇಕಿತ್ತು ಎನ್ನುವುದರ ಆಂಟಿಸಿಪೇಷನ್ ನೀವು ಮಾಡ್ತಾ ಇದ್ರೆ ಅದು ಆಗೇ ಬಿಡುತ್ತೆ ಎನ್ನುವುದರ ಶುಭ ಸೂಚನೆ ನಿಮಗೆ ಸ್ನೇಹಿತರಿಂದ, ಪರಿವಾರದ ಸದಸ್ಯರಿಂದ, ಎಲ್ಲ ಕಡೆಯಿಂದ ಒಂದು ಶುಭ ಸುದ್ದಿ ಬಂದು ಬಾಗಿಲನ್ನು ಬಡಿಯುತ್ತೆ. ಅದನ್ನು ಖಂಡಿತವಾಗಿ ಈ ವಾರ ಸಿಹಿ ಫಲ ಅನುಭವಿಸ್ತೀರಿ, ಕಮೆಂಟ್ ಮಾಡೇ ಮಾಡ್ತೀರಿ. ಕಾಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೇಷರಾಶಿಯವರಿಗೆ. ಅದೇ ರೀತಿ ಒಂದು ಯಾವುದೋ ಕೆಲಸ ಅರ್ಧಕ್ಕೆ ನಿಂತಿತ್ತು, ಅದು ಕೂಡ ಈ ವಾರ ಸಂಪೂರ್ಣ ಆಗುವಂತಹ ಶುಭ ಸಮಾಚಾರ ಮೇಷರಾಶಿಯವರಿಗಿದೆ. ಅದೇ ರೀತಿ ಮೇಷರಾಶಿಯವರಿಗೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಲಿಕ್ಕಾಗಿ ನಿಮ್ಮ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಹಿಡಿತ ಇರಬೇಕಾಗತ್ತೆ. ಯಾಕೆಂದ್ರೆ ನಾನು ಹೇಳಿದ ಹಾಗೆ ನಿಮಗೆ ಮಂಗಳನ ರೆಟ್ರೋಗ್ರೇಡ್ ಹೇಳಿ ಕೇಳಿ ಇದು ಮಂಗಳನಿಗೆ ಸಂಬಂಧಪಟ್ಟಂತ ವರ್ಷ 2025 2259 ಬರುತ್ತೆ. ಹಾಗಾಗಿ ಖರ್ಚಿನ ಮೇಲೆ ನಿಯಂತ್ರಣ ಈ ವಾರ ಹೆಚ್ಚಿನ ರೀತಿಯಾಗಿರ್ಬೇಕಾಗತ್ತೆ. ಈ ವಾರ ಮೇಷರಾಶಿಯವರಿಗೆ ಕೆಂಪು ಬಣ್ಣ ಹೆಚ್ಚಿನ ಶುಭ ಕೊಡುತ್ತೆ. ಹಾಗೆ ನಂಬರ್ 3 ನಿಮಗೆ ಅತ್ಯಂತ ಶುಭ ಫಲ ಕೊಡುತ್ತೆ. ಈ ವಾರ ಯಾವ ತೊಂದರೆನೂ ಇಲ್ಲ. ಇನ್ನೂ ನಿಮಗೆ ಹೆಚ್ಚಿನ ಶುಭ ಫಲ ಬೇಕು ಅಂದರೆ ಮೇಷರಾಶಿಯವರಿಗೆ JEET media ವಾಹಿನಿಯಲ್ಲಿ ಅಪ್ಲೋಡ್ ಆದಂತಹ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಬೆಳಗ್ಗೆ ಸಂಜೆ ಕೇಳೋದಕ್ಕೆ ಮರಿಬೇಡಿ. ಸಾಂಸಾರಿಕ ಜೀವನ, ವ್ಯಾಪಾರ, ವ್ಯವಹಾರ, ನೌಕರಿ ಎಲ್ಲದರಲ್ಲೂ ಕೂಡ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಬಂಪರ್ ದೊಡ್ಡ ಯಶಸ್ಸು ತಂದುಕೊಡುತ್ತೆ. ತುಂಬ ಅದ್ಭುತವಾಗಿದೆ. ಧೈರ್ಯವಾಗಿ ಮುನ್ನುಗ್ಗಿ ಮೇಷರಾಶಿಯವರಿಗೆ ಅತ್ಯದ್ಭುತವಾಗಿದೆ. ಇನ್ನ ಮುಂದಿನ ರಾಶಿಯನ್ನ ನೋಡ್ಲಿಕ್ಕಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ಮಂಗಳನ ಏನು ರೆಟ್ರೋಗ್ರೇಡ್ ಆಗ್ತಾ ಇದೆ ಅಂತ ಹೇಳದೆ ಈ ಫೆಬ್ರವರಿ 23ನೇ ತಾರೀಕಿಗೆ ಅದರ ಪರಿಣಾಮವೂ ಕೂಡ ವೃಷಭ ರಾಶಿಯ ಮೇಲಿರುತ್ತೆ. ಯಾಕಪ್ಪ ಅಂತಂದ್ರೆ ವೃಷಭ ರಾಶಿಗೆ ಒಂದು ಸ್ವಲ್ಪ ಈ ವಾರ ಒಂಚೂರು ಅನ್ಕಂಫರ್ಟೇಬಲ್ ಇರುತ್ತೆ. ಹೇಗೆ ಅಂತಂದ್ರೆ ಇದ್ದಕ್ಕಿದ್ದ ಹಾಗೆ ಕೋಪ ಬರೋದು, ಅಕಸ್ಮಾತ್ ನೀವು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇರ್ತೀರ, ಆಗ ಏನಾಗುತ್ತೆ ಅಂತಂದ್ರೆ ಇದ್ದಕ್ಕಿದ್ದಂತೆ ಯಾರೋ ಬಂದ್ಬಿಟ್ಟು ನಿಮಗೆ ನಿಮ್ಮದು ತಪ್ಪು, ನೀವು ತಪ್ಪು ಮಾಡಿರಲ್ಲ, ನಿಮ್ಮದಲ್ಲದ ತಪ್ಪಿಗೆ ಅವ್ರು ನಿಮ್ಮನ್ನ ಗುರಿಯಾಗಿ ಮಾತಾಡಿಸಿದ್ರೆ, ನಿಮ್ಮತ್ತ ಬೆರಳು ತೋರಿಸಿದ್ರೆ, ನಿಮಗೆ ಇರಿಟೇಷನ್ ಮಾಡಿದ್ರೆ, ಫ್ರಸ್ಟ್ರೇಷನ್ ಆದ್ರೆ ಹೇಗಾಗತ್ತೆ ಹೇಳಿ? ಮೊದಲೇ ನೀವು ತಪ್ಪು ಮಾಡಿರಲ್ಲ, ಅದಕ್ಕೋಸ್ಕರ ಏನಾಗತ್ತೆ ಅಂತಂದ್ರೆ ಒಂದು ಸ್ವಲ್ಪ ಸಿಟ್ಟು ಸಡನ್ ಆಗಿ ಬರುವಂಥದ್ದು. ಹೌದು, ಮಂಗಳ ಬೆಂಕಿ ಅಂತ ಗ್ರಹ. ಸೊ ಹಾಗಾಗಿ ರೆಟ್ರೋಗ್ರೇಡ್ ಆಗ್ತಾ ಇರೋದು ವೃಷಭ ರಾಶಿಯ ಮೇಲೆ ಕೊಂಚ ಪರಿಣಾಮ ಬೀರೇ ಬೀರುತ್ತೆ. ಹಾಗಾಗಿ ಈ ವಾರ ಸಮಾಧಾನವಾಗಿರಿ, ಬ್ಯಾಲೆನ್ಸ್ಡ್ ಇರಬೇಕು.
ಬ್ಯಾಲೆನ್ಸ್ಡ್ ಅಂತಂದ್ರೆ ಹಣಕಾಸಿನ ವಿಷಯವೂ ಬಂತು. ಹಣಕಾಸಿನ ವಿಷಯದಲ್ಲೂ ಕೂಡ ಅಷ್ಟೆ, ತುಂಬ ನೀವು ಹ್ಯಾಪಿ ಆಗಿರ್ತೀರ, ಸಡನ್ನಾಗಿ ಲ್ಯಾವಿಶ್ ಆಗಿ ಖರ್ಚು ಮಾಡೋದಾಗ್ಲಿ, ಅಥವಾ ತೀರಾ ದುಃಖದಲ್ಲಿರ್ತೀರ, ಮತ್ತೆ ಏನಾದರೂ ನಾವು ಆ ಕೆಲಸ ಕಾರ್ಯದ ಕಡೆ ಫೋಕಸ್ ಮಾಡದೇ ಇರುವ ರೀತಿಯಾಗಿರುವಂಥದ್ದು. ನಮಗೆ ಡೆಡ್ಲೈನ್ ಇರುತ್ತೆ, ಟಾರ್ಗೆಟ್ ಇರುತ್ತೆ, ಇಷ್ಟು ಕೆಲಸವನ್ನು ಮುಗಿಸ್ಬೇಕು ಆಫೀಸಲ್ಲಿ, ಕಾರ್ಯಕ್ಷೇತ್ರದಲ್ಲಿ. ಇಲ್ಲ ನನಗೆ ಭಾಳ ಬೇಜಾರಾಗಿದೆ, ನಾಳೆ ನೋಡಿದ್ರಾಯ್ತು, ನಾಡಿದ್ದು ನೋಡಿದ್ರಾಯ್ತು, ಬೇಡ. ಸಂತುಲನ, ಬ್ಯಾಲೆನ್ಸ್ ಇರಬೇಕು ಈ ವಾರ ವೃಷಭ ರಾಶಿಯವರು. ಅದು ನಿಮಗೆ ಜಯ ವಿಜಯ ತಂದುಕೊಡುತ್ತೆ. ವೃಷಭ ರಾಶಿಯವರಿಗೆ ಈ ವಾರ ಹಸಿರು ಬಣ್ಣ ಸಾಕಷ್ಟು ಯಶಸ್ಸು ಕೊಡುತ್ತೆ, ಮತ್ತೆ ನಂಬರ್ 6 ನಿಮಗೆ ಜಯ ಕೊಡುತ್ತೆ. ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಪಡೆಯೋದಕ್ಕೆ ವೃಷಭ ರಾಶಿಯವರು ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಂತಹ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನು ತಪ್ಪದೆ ಬೆಳಗ್ಗೆ ಸಂಜೆ ಕೇಳಿ, ಒಳ್ಳೆಯ ಫಲ ಬರುತ್ತೆ, ನೀವೇ ಕಮೆಂಟ್ ಮಾಡ್ತೀರಾ. ವೀಕ್ಷಕರೇ, ಮುಂದಿನ ರಾಶಿ ಮಿಥುನ ರಾಶಿ. ವೀಕ್ಷಕರೇ, ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರ ಏನಾಗುತ್ತೆ ಅಂತಂದ್ರೆ, ಬುಧ ಮತ್ತು ಗುರು, ಬೃಹಸ್ಪತಿ ಅಂತ ಏನು ಹೇಳ್ತೀವಲ್ಲ, ಬುಧ ಮತ್ತು ಬೃಹಸ್ಪತಿ ಈ ಎರಡೂ ಗ್ರಹಗಳ ನೇರ ಪರಿಣಾಮ ಈ ರಾಶಿಯ ಮೇಲಿರುತ್ತೆ. ಹಾಗಾಗಿ ಈ ವಾರ ಸ್ವಲ್ಪ ಓವರ್ ಥಿಂಕಿಂಗ್, ಸ್ವಲ್ಪ ಜಾಸ್ತಿ ಯೋಚನೆ ಮಾಡುವಂತಹ ಒಂದು ಸಂದರ್ಭ ನಿರ್ಮಾಣ ಆಗುತ್ತೆ. ಯೋಚನೆ ಮಾಡಬೇಡಿ. ಈ ವಾರ ಎಷ್ಟು ಸಾಧ್ಯವೋ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗಿರಬೇಕು. ಮಂಗಳನ ರೆಟ್ರೋಗ್ರೇಡ್ ಆಗ್ತಾ ಇದೆ, ಅದು ಒಂದು, ಮತ್ತು ಬುಧ ಮತ್ತು ಗುರುವಿನ ಒಂದು ದೃಷ್ಟಿ ಮಿಥುನ ರಾಶಿಯವ್ರಿಗೆ ಏನ್ ಮಾಡುತ್ತೆ ಅಂದ್ರೆ ಫೋಕಸ್ ಅನ್ನ ಆ ಕಡೆ ಈ ಕಡೆ ಮಾಡುವಂತಹ ಸಂದರ್ಭಗಳು ನಿರ್ಮಾಣ ಆಗುತ್ತೆ. ನೀವೆಲ್ಲ ಸಿದ್ಧತೆ ಮಾಡಿ ಕೂತ್ಕೊಂಡಿರ್ತೀರ ಆಫೀಸಲ್ಲಿ ಕೆಲಸ ಮಾಡೋದಕ್ಕೆ, ಅಥವಾ ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಅಥವಾ ವಿದ್ಯಾರ್ಥಿಗಳು ಸ್ಟಡಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ ಮಟೀರಿಯಲ್ ಎಲ್ಲ. ಫೋಕಸ್ ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಆಗುವಂತಹ ಸಂದರ್ಭ ನಿರ್ಮಾಣ ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ಬೇಕಾದ್ರೆ ನಾನು ಹೇಳ್ತೀನಿ ನಿಮಗೆ. ಅದರಿಂದ ನಾವು ಆ ಕಡೆ ಬರಬೇಕು. ಅಂದರೆ only focus on your work job. ಈ ವಾರ ಮಿಥುನ ರಾಶಿಯವರಿಗೆ ಇದು ಇದ್ದಾಗಲೇ ಮಾತ್ರ ನಿಮಗೆ ಗೆಲುವು. ನೀವು ಆಫೀಸಲ್ಲೆಲ್ಲ ರೆಡಿ ಮಾಡ್ಕೊಂಡಿರ್ತೀರಾ, ಫೈಲು ಅದು ಇದು ವರ್ಕ್ ಮಾಡಬೇಕು ಅಂತ. ನೀವು ಯಾವುದೋ ಸಹೋದ್ಯೋಗಿ ಬಂದ್ಬಿಟ್ಟು, ಬನ್ನಿ ಸರ್ ಒಂದು ಸ್ವಲ್ಪ ಮಾತಾಡೋಣ, ಒಂಚೂರು ಟೀ ಕುಡ್ಕೊಂಬರೋಣ. ಆಯಿತು, ಅವ್ರು ಮಾತು ಕೇಳಿ ಎದ್ದು ಹೊರಗಡೆ ಹೊರಟ್ರಿ. ಬಾಸ್ ಕರೆಕ್ಟ್ ಅದೇ ಟೈಮಿಗೆ ಅಲ್ಲಿ ಹಾದು ಹೋಗ್ತಿರ್ತಾರೆ. ಏನ್ರಿ ನಿಮಗೆ ಎಷ್ಟು ಸಲ ಹೇಳಬೇಕು, ನಿಮ್ಮ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಆಗಲ್ವಾ, ಎಷ್ಟು ಸಲ ನಾನು ನಿಮ್ಗೆ ಹೇಳಬೇಕು ಅಂತ ಕರೆಸಿ ನಿಮ್ಮನ್ನು ಅವ್ರ ಕ್ಯಾಬಿನಿಗೆ ಕರೆಸಿ ಸಿಕ್ಕಾಪಟ್ಟೆ ಬೈತಾರೆ.
ಡಿಮೋಟಿವೇಟ್ ಆಗುತ್ತೆ ನಿಮಗೆ. ನೋಡಿ, ನಿಮ್ಮದಲ್ಲ ತಪ್ಪು, ನಿಮ್ಮ ಸಹೋದ್ಯೋಗಿಯ ಮುಖಾಂತರ ಬಂದು ಗ್ರಹಗತಿಗಳು ಆ ಥರ ಮಾಡಿಸ್ತು. ಹಾಗಾಗಿ ವಿಶೇಷವಾಗಿ ಮಿಥುನ ರಾಶಿಯವರು ಈ ವಾರ ಫೋಕಸ್, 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 ಕಾನ್ಸಂಟ್ರೇಷನ್ ಎಷ್ಟು ಹೆಚ್ಚು ಮಾಡ್ತೀರಾ ನಿಮಗೆ ಎಲ್ಲ ರಂಗದಲ್ಲೂ ಕೂಡ ಗೆಲುವು ಸಿಗುತ್ತೆ. ವಿದ್ಯಾರ್ಥಿಗಳಿರಲಿ, ವ್ಯಾಪಾರಿಗಳಿರಲಿ, ನೌಕರಿ ಇರಲಿ, ಕೃಷಿ ಇರಲಿ, ಮತ್ತೊಂದಿರಲಿ, ಫೋಕಸ್ ಇರಬೇಕು ಈ ವಾರ ಮಿಥುನ ರಾಶಿಯವರಿಗೆ. ಕಾಂಪಿಟೇಷನ್ ಅಂತೂ ಜಾಸ್ತಿ ಇರುತ್ತೆ ನಿಮಗೆ, ಅದನ್ನು ನೋಡ್ಕೊಳ್ಳಿ. ಗೆಲುವು ನಿಮ್ಮದಾಗಬೇಕು ಅಂದರೆ ಹಳದಿ ಬಣ್ಣವನ್ನು ಜಾಸ್ತಿ ಉಪಯೋಗಿಸಿ. ಮತ್ತೆ ಮಿಥುನ ರಾಶಿಯವರು ನಂಬರ್ 9 ಈ ವಾರ ಜಾಸ್ತಿ ಬಳಕೆ ಮಾಡಿದರೆ ನಿಮಗೆ ಗೆಲುವಿರುತ್ತೆ. ಇನ್ನೂ ಹೆಚ್ಚಿನ ಶುಭ ಫಲಗಳು ಸಿಗಬೇಕು ಅಂದರೆ ಮಿಥುನ ರಾಶಿಯವರಿಗೆ ಮನೆಯಿಂದ ಹೊರಡೋದಕ್ಕೆ ಮುಂಚೆ ಜೀತ್ ಮೀಡಿಯಾದಲ್ಲಿ ಹನುಮಾನ್ ಚಾಲೀಸ ಅಪ್ಲೋಡ್ ಮಾಡಿದ್ದೀವಿ, ಕೇಳಿಬಿಟ್ಟು ಹೊರಗಡೆ ಹೊರಟ್ರೆ ಜಯ ನಿಮ್ಮದೇ. ಮುಂದಿನ ರಾಶಿಯನ್ನ ನೋಡೋಣ ವೀಕ್ಷಕರೇ, ಕರ್ಕ ರಾಶಿ. ಕರ್ಕ ರಾಶಿಯ ಭವಿಷ್ಯವನ್ನ ಈ ವಾರದ ಸಾಪ್ತಾಹಿಕ ಭವಿಷ್ಯ ನೋಡೋದಾಗಿ ವೀಕ್ಷಕರೇ, ಅತ್ಯದ್ಭುತ ಸಿಹಿ ಸಮಾಚಾರ, ಶುಭ. ಯಾಕೆಂದ್ರೆ ಮಂಗಳ ರೆಟ್ರೋಗ್ರೇಡ್ ಆಗ್ತಿರೋದು ನಿಮಗೆ ಡಬಲ್ ಹುಮ್ಮಸ್ಸು ತರ್ತಾ ಇದೆ. ನೋಡಿ, ನನಗೆ ಈಗ ವೈಬ್ರೇಷನ್ ಆಗ್ತಾ ಇದೆ. ಅಂತಹ ಶುಭ ಸಮಾಚಾರ ಸಿಹಿ ನಿಮ್ಮ ಕಡೆಗೆ ಹರಿದು ಬರ್ತಾ ಇದೆ. ಯಾಕೆಂದ್ರೆ ಅರ್ಧಕ್ಕೆ ನಿಂತು ಹೋದಂಥ ಕೆಲಸಗಳು ಬೇಗ ಬೇಗ ಈ ವಾರ ಆಗುತ್ತೆ, ಈ ವಾರದಲ್ಲಿ ಆಗುತ್ತೆ. ಮದುವೆ ಸೆಟ್ ಆಗದೆ ಇರೋರಿಗೆ ಮದುವೆ ಸೆಟ್ ಆಗುವಂತಹ ಶುಭ ಯೋಗ. ಯಾರಿಗೆ ಕೆಲಸ ಸಿಕ್ಕಿಲ್ಲ ಕೆಲಸ ಸಿಗುತ್ತೆ. ಯಾರಿಗೆ ಪ್ರಮೋಷನ್ ಡ್ಯೂ ಇದೆ ಪ್ರಮೋಷನ್ ಆಗುತ್ತೆ. ಮನೆಯಲ್ಲಿ ದಾಂಪತ್ಯದಲ್ಲಿ ವಿರಸ ಇದ್ರೆ ಹೊಂದಾಣಿಕೆ ಆಗುತ್ತೆ. ಕರ್ಕ ರಾಶಿಯವರಿಗೆ ಬೊಂಬಾಟಾಗಿದೆ ವೀಕ್ಷಕರೇ, ಅತ್ಯದ್ಭುತ. ಇನ್ನೂ ಹೆಚ್ಚಿನ ಶುಭ ಫಲಗಳು ಬೇಕು ಅಂತಂದ್ರೆ ಬಿಳಿಯ ಬಣ್ಣವನ್ನ ಕರ್ಕ ರಾಶಿಯವರು ಈ ವಾರ ಹೆಚ್ಚು ಬಳಸಬೇಕು. ಅಂದರೆ ಬಿಳಿಯ ಬಣ್ಣದ ಹ್ಯಾಂಡ್ ಕರ್ಚೀಫ್ ಬಳಸಬೇಕು, ಶುಭ. ನಂಬರ್ 2 ನಿಮಗೆ ಹೆಚ್ಚಿನ ಶುಭ ಫಲ ತಂದುಕೊಡುತ್ತೆ ಕರ್ಕ ರಾಶಿಯವರಿಗೆ. ಮನೆಯಿಂದ ಹೊರಡಬೇಕಾದ್ರೆ ನೀವು ಆಂಜನೇಯನ ಸ್ತೋತ್ರ ಧ್ಯಾನ ಮಾಡಿ. ಜೀತ್ ಮೀಡಿಯಾ ನೆಟ್ವರ್ಕಲ್ಲಿ ಆಲ್ರೆಡಿ ನಾವು ಹನುಮಾನ್ ಚಾಲೀಸ ಅಪ್ಲೋಡ್ ಮಾಡಿದ್ದೀವಿ, ಕೇಳ್ಬಿಟ್ಟು ಹೊರಡಿ. ಬೆಳಗ್ಗೆ ಸಂಜೆ ಮನೆಗೆ ಬಂದ ತಕ್ಷಣ ಕೇಳಿ, ಬೆಳಗ್ಗೆನೂ ಕೇಳಿ, ಶುಭ ಫಲ ನಿಮ್ಮದೇ ಆಗುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ವೀಕ್ಷಕರೇ, ಸಿಂಹರಾಶಿಯ ಭವಿಷ್ಯವನ್ನು ನೋಡೋದಕ್ಕಾಗಿ ಈ ವಾರ ಅತ್ಯದ್ಭುತ ಫಲಗಳಿದೆ. ಆದರೆ ಒಂದು ರೀತಿಯ ಆತ್ಮವಿಮರ್ಶೆ ವಿಶ್ಲೇಷಣೆ ಮಾಡಿಕೊಳ್ಳುವಂತಹ ವಾರ ಇದಾಗತ್ತೆ ಅಂತ ಹೇಳಬೇಕು. ಯಾಕೆ ಅಂತಂದ್ರೆ ಕಳೆದ ವಾರ ಸಿಂಹರಾಶಿಯವರು ನಾವು ಯಾವ ತಪ್ಪುಗಳನ್ನು ಮಾಡಿದ್ದೀವಿ, ಒಂದು ಕಚೇರಿಯಲ್ಲಿರಬಹುದು ಅಥವಾ ವ್ಯಾಪಾರದ ಕ್ಷೇತ್ರದಲ್ಲಿರಬಹುದು, ಮನೆಯಲ್ಲಿರಬಹುದು, ಸಡನ್ನಾಗಿ ಕೆಲವೊಂದು ಡಿಸಿಷನನ್ನು ತಗೊಂಡಿದ್ವಿ. ಅದು ನಮಗೆ ಕಳೆದ ವಾರ ಸ್ವಲ್ಪ ಏಟನ್ನು ಕೊಟ್ಟಿದೆ, ಹಣಕಾಸಿನ ನಷ್ಟವನ್ನು ಕೂಡ ಮಾಡಿಸಿದೆ. ಯಾಕೆ ಹೀಗಾಯಿತು ಅನ್ನುವುದರ ಆತ್ಮವಿಮರ್ಶೆ ಮಾಡಿಕೊಳ್ಳುವಂತಹ ವಾರ ಇದಾಗಿರುತ್ತೆ. ಮಂಗಳ ಮಂಗಳನ ರೆಟ್ರೋಗ್ರೇಡ್ ಏನಾಗ್ತಾ ಇದೆ, ಅದು ವೇದಿಕೆ ಸಿದ್ಧ ಮಾಡಿಕೊಡುತ್ತೆ. ತಪ್ಪಿಲ್ಲ ಅದರಲ್ಲಿ. ಯಾಕೆಂದ್ರೆ ನಾವು ಕಳೆದ ವಾರದ ತಪ್ಪನ್ನು ಈ ವಾರ ಮಾಡಿಬಿಟ್ರೆ ಮತ್ತೆ ನಮಗೆ ಏಟಾಗುತ್ತೆ. ಹಾಗಾಗಿ ಸಮಾಧಾನವಾಗಿರಿ, ನಿಧಾನ, ತಾಳ್ಮೆ ಸಿಂಹರಾಶಿಯವರಿಗೆ ಈ ವಾರ ಒಂದು ಮೂಲ ಮಂತ್ರ. ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಹಣಕಾಸಿನ ವಿಷಯದಲ್ಲಿ ಜಾಗೃತಿಯಾಗಿ ಮಾಡಿ, ಗುರು ಹಿರಿಯ ಮಾರ್ಗದರ್ಶನ ತಗೊಂಡೇ ಮಾಡಿ, ತಪ್ಪಿಲ್ಲ ಅದರಲ್ಲಿ. ನಮಗಿಂತ ವಯಸ್ಸಿನಲ್ಲಿ ಹಿರಿಯರು, ಅನುಭವಿಕರು, ಅವರ ಮಾರ್ಗದರ್ಶನ ತಗೊಳ್ಳೋದ್ರಲ್ಲಿ ತಪ್ಪೇನಿದೆ? ತಪ್ಪಿಲ್ಲ. ಅದೇ ರೀತಿ ನಿಮ್ಮ ಕೌಟುಂಬಿಕ ವಿಚಾರಗಳಲ್ಲಿ ಏನಾಗುತ್ತೆ ಅಂತಂದರೆ, ಕಳೆದ ವಾರ ಏನಿತ್ತು, ಸ್ವಲ್ಪ ಸಂಬಂಧಗಳಲ್ಲಿ ಸ್ವಲ್ಪ ಜಗಳ, ಮಾತಿಗೆ ಮಾತು, ವಿವಾದ ಅದೆಲ್ಲ ಇತ್ತು. ಈ ವಾರ ಅದು ಕಡಿಮೆ ಆಗತ್ತೆ, ತಿಳಿಯಾಗತ್ತೆ. ಆದರೆ ಸಮಾಧಾನ, ತಾಳ್ಮೆ. ಇಬ್ಬರಲ್ಲಿ ಯಾರಾದರೂ ಒಬ್ರು ಸೋಲ್ಬೇಕಲ್ಲ, ಗಂಡ ಹೆಂಡತಿಯರಲ್ಲಿ ಇಬ್ಬರು ವಾದ ವಿವಾದ ಮಾಡಿದರೆ ಮತ್ತೆ ಅದು ಬಗೆ ಹೆಂಗೆ ಹರಿಬೇಕು? ಹಾಗಾಗಿ ಅದೆಲ್ಲವನ್ನ ಮೀರಿ ಈ ವಾರ ನೀವು ಸುಖವನ್ನು ಅನುಭವಿಸ್ಬೇಕು ಸಿಂಹರಾಶಿಯವರು ಅಂತಂದರೆ, ಪ್ರತಿದಿನ ಬೆಳಗ್ಗೆ ಸಂಜೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಂಥ ಗಜೇಂದ್ರ ಮೋಕ್ಷವನ್ನು ಕೇಳೋದಕ್ಕೆ ಮರಿಬೇಡಿ. ಇನ್ನು ಸಿಂಹರಾಶಿಯವರಿಗೆ ಬಂಗಾರದ ಬಣ್ಣ ಶುಭ ತರುತ್ತೆ. ಅದೇ ರೀತಿ ನಂಬರ್ 1 ಈ ಸಂಖ್ಯೆ ಶುಭವನ್ನು ತರುತ್ತೆ. ವೀಕ್ಷಕರೇ, ಮುಂದಿನ ರಾಶಿ kanya rashi. ವೀಕ್ಷಕರೇ, ಕನ್ಯಾ ರಾಶಿಯವರ ಈ ಸಾಪ್ತಾಹಿಕ ಭವಿಷ್ಯ ನೋಡ್ಲಿಕ್ಕಾಗಿ ಬಹಳ ಅದ್ಭುತವಾಗಿದೆ. ನಿಮಗೆ ವಿಶೇಷವಾಗಿ ಈ ವಾರ ನಿಮ್ಮ ಕೆಲಸದ ಸ್ಥಳದಲ್ಲಿ ಪ್ರಶಂಸೆಯ ಸುರಿಮಳೆ, ತುಂಬ ಅಪ್ರಿಷಿಯೇಷನ್ ಬರುತ್ತೆ ಈ ವಾರ ನಿಮಗೆ. ಪ್ರಮೋಷನ್ನು, ಇನ್ಕ್ರಿಮೆಂಟು ಏನು ಡ್ಯೂ ಇತ್ತು ಅದು ಸಿಗುತ್ತೆ. ನೀವು ಕಲ್ಪನೆನೂ ಕೂಡ ಮಾಡಿರ್ಲಿಕ್ಕಿಲ್ಲ. ಓ ಹೌದಾ, ನನಗೆ ಇಷ್ಟು ಮಟ್ಟದ ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ ಅಂತ ನಾನು ಅನ್ಕೊಂಡು ಇರಲಿಲ್ಲ, ಕನಸು ಮನಸ್ಸಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಅದಾಗತ್ತೆ. ವಿದೇಶ ಯಾತ್ರೆಯ ಯೋಗ ಕೂಡ ಬರುತ್ತೆ. ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಇಷ್ಟು ಸೇಲ್ಸ್ ಆಗುತ್ತೆ ಅಂತ ನೀವು ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಕ್ಕಿಲ್ಲ, ಅಷ್ಟು ಸೇಲ್ಸ್ ಆಗುತ್ತೆ, ದುಪ್ಪಟ್ಟು ಲಾಭ ಬರುತ್ತೆ. ವಿದ್ಯಾರ್ಥಿಗಳಿಗೆ ಅದ್ಭುತ ಯಶಸ್ಸು. ಮನೆಯಲ್ಲಿ ಗೃಹಿಣಿಯರಿಗೆ ಶುಭ ಸಮಾಚಾರ. ನಿಮ್ಮ ಯಜಮಾನರು ನಿಮಗೆ ಸೀರೆ, ಹೊಸ ಒಡವೆ, ಈ ರೀತಿಯಾದಂಥ ಮನೆ ಗೃಹ ಪೀಠೋಪಕರಣಗಳು ತಂದುಕೊಡುವಂತಹ, ನಿಮ್ಮ ಮನಸ್ಸನ್ನು ಸಂತೃಪ್ತಿಗೊಳಿಸುವಂತಹ ವಾರ ಬಹಳ ಚೆನ್ನಾಗಿದೆ. ಹೆಚ್ಚಿನ ಲಾಭ ಬರಬೇಕು ಕನ್ಯಾ ರಾಶಿಯವರಿಗೆ ಅಂತಂದರೆ ನೀಲಿ ಬಣ್ಣವನ್ನು ಬಳಸಿ ಈ ವಾರ. ನಂಬರ್ 5 ಶುಭ ತಂದುಕೊಡುವಂತಹ ವಾರ. ಇನ್ನೂ ಹೆಚ್ಚಿನ ಶುಭ ಫಲಗಳು ಬೇಕು ಅಂದರೆ ಜೀತ್ ಮೀಡಿಯಾ ನೆಟ್ವರ್ಕಲ್ಲಿ ಅಪ್ಲೋಡ್ ಆದಂತಹ ಕನಕಧಾರಾ ಸ್ತೋತ್ರವನ್ನು ಕನ್ಯಾ ರಾಶಿಯವರು ತಪ್ಪದೇ ಕೇಳಿ. ಮುಂದಿನ ರಾಶಿ ತುಲಾರಾಶಿ.
ವೀಕ್ಷಕರೇ, ಇನ್ನು ತುಲಾ ರಾಶಿಯವರಿಗೆ ಈ ವಾರ ಅದ್ಭುತ ವಾರ ಅಂತ ಹೇಳ್ಬೋದು. ವಿಶೇಷವಾಗಿ ಆಗುತ್ತೆ ಅಂತಂದ್ರೆ ತುಲಾ ರಾಶಿಯವರ ಜೀವನದಲ್ಲಿ ಈ ವಾರ ಸಂಬಂಧಗಳಲ್ಲಿ ಹೊಂದಾಣಿಕೆ, ದಾಂಪತ್ಯದಲ್ಲಿ ವಿರಸ ಇತ್ತು, ಅದು ಹೊಂದಾಣಿಕೆ ಆಗುತ್ತೆ. ಜೊತೆಗೆ ನಿಮಗೆ ಅಡಿಷನಲ್ ಬೆನಿಫಿಟ್ ಏನಾಗುತ್ತೆ ಅಂತಂದ್ರೆ ಲಾಭ, ಫಿನಾನ್ಷಿಯಲ್ ಗ್ರೋತ್, ವೆಲ್ತ್ ಅಕ್ಯುಮುಲೇಟ್ ಆಗುತ್ತೆ. ವ್ಯಾಪಾರ ವ್ಯವಹಾರ ಈ ಕ್ಷೇತ್ರಗಳಲ್ಲಿ ಗ್ರೋತ್ ಇರುತ್ತೆ. ಬಟ್ ಮಂಗಳನ ರೆಟ್ರೋಗ್ರೇಡ್ ಏನಾಗ್ತಾ ಇದೆ ಈ ವಾರ ನಿಮಗೆ ಒಂದು ಸ್ವಲ್ಪ ಅಡಿಷನಲ್ ಜವಾಬ್ದಾರಿಗಳನ್ನು ಹಾಕುತ್ತೆ. ಹೇಗೆ ಅಂತಂದರೆ, ಆಫೀಸಿನಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರ, ಕಚೇರಿಯಲ್ಲಿ ಉದಾಹರಣೆಗೆ ನಿಮ್ಮ ಸಹೋದ್ಯೋಗಿಗಳು, ಬಾಸ್ ಇರ್ಬೋದು, ನಿಮ್ಮ ಮೇಲೆ ಅಡಿಷನಲ್ ವರ್ಕ್ ಪ್ರೆಷರ್ ಕೊಡುವಂಥ ಸಾಧ್ಯತೆ ಇರುತ್ತೆ. ಅದು ನಿಮಗೆ ಹೌದು, ಅಡಿಷನಲ್ ವರ್ಕ್ ಪ್ರೆಷರ್ ನಮಗೆ ಕಷ್ಟನೇ, ಆದರೆ ಅದನ್ನು ಮೀರಿ ಅದೇನಿರುತ್ತಲ್ಲ ನಿಮಗೆ ಲಾಭ ತಂದುಕೊಡುತ್ತೆ ಮುಂದಿನ ವಾರದಲ್ಲಿ. ಹಾಗಾಗಿ ಈ ಅಡಿಷನಲ್ ವರ್ಕ್ ಪ್ರೆಷರ್ ಫೋರ್ಸನ್ನು ನಾವು ತಗೊಂಡ್ರೆ ನಮಗೆ ಸಾಕಷ್ಟು ಲಾಭ ಇರುತ್ತೆ. ತುಲಾ ರಾಶಿಯವರು ವಿಶೇಷವಾಗಿ ಏನಪ್ಪ ಮಾಡಬೇಕು ಅಂದರೆ, ಮನೆಯಿಂದ ಹೊರಡೋದಕ್ಕಿಂತ ಮುಂಚಿತವಾಗಿ ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ಮನೆಯಿಂದ ಹೊರಟ್ರೆ ಅತ್ಯದ್ಭುತ ಯಶಸ್ಸು. ಇನ್ನು ನಿಮಗೆ ಗುಲಾಬಿಯ ಬಣ್ಣ ಯಶಸ್ಸು ಕೊಡುತ್ತೆ. ನಂಬರ್ 8 ಅದ್ಭುತ ಯಶಸ್ಸು ಕೊಡುತ್ತೆ. ವೀಕ್ಷಕರೇ, ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಈ ಸಾಪ್ತಾಹಿಕ ಭವಿಷ್ಯವನ್ನು ನೋಡೋದಾದರೆ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಈ ವಾರ ನಿಮಗೆ ಪಾಸಿಟಿವ್ ಡೆವಲಪ್ಮೆಂಟ್ಸ್ಗಳು ಜೀವನದಲ್ಲಿ ಆಗತ್ತೆ. ಹೊಸ ಹೊಸ ಬದಲಾವಣೆಗಳು, ಹೊಸ ಯೋಜನೆಗಳನ್ನು ಈ ವಾರ ನೀವು ರೂಪಿಸ್ತೀರಾ. ತುಂಬ ದಿವಸಗಳಿಂದ ನೀವು ಕನಸು ಕಾಣ್ತಾ ಇದ್ರಿ, ಯಾವುದಾದ್ರೂ ಒಂದು ಹೊಸ ವ್ಯಾಪಾರ ಆರಂಭ ಮಾಡೋಣ ಅಥವಾ ಇರುವಂತಹ ವೃತ್ತಿಯನ್ನು ಚೇಂಜ್ ಮಾಡಿ ಹೊಸ ನೌಕರಿ, ಹೊಸ ಡೆವಲಪ್ಮೆಂಟನ್ನು ಮಾಡೋಣ, ಏನಾದರೂ ಒಂದು ಹೊಸತನ್ನು ಮಾಡೋಣ ಅಂತ ನೀವು ತುಡಿತದಲ್ಲಿದ್ರಿ. ಈ ವಾರ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಆ ಕಾಲ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಶುಭ ಇದೆ. ನಿಮ್ಮ ಕನಸುಗಳಿಗೆ ರೆಕ್ಕೆಯನ್ನು ಒಂದು ಜೋಡಿಸುವಂತಹ ವಾರ ಅಂತಲೇ ಹೇಳಬಹುದು. ಅದ್ಭುತವಾಗಿದೆ. ಆದರೆ ಹೊಸ ಯೋಜನೆಗಳಿಗೆ, ಹೊಸ ಬದಲಾವಣೆಗೆ ನೀವು ಒಂದು ತೆರೆದುಕೊಳ್ಳುವಂತಹ ವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದರೆ ಚೆನ್ನಾಗಿರುತ್ತೆ. ಅದೇ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ವಿಶೇಷವಾಗಿ ನೀವು ತಜ್ಞರ ಮಾರ್ಗದರ್ಶನ ಪಡಿಲೇಬೇಕಾಗತ್ತೆ. ಸುಮ್ಮನೆ ಸಡನ್ ಆಗಿ ನಾವು ಯಾವುದೋ ಒಂದು ಕಣ್ಣು ಮುಚ್ಕೊಂಡು ಯಾವುದ್ರಲ್ಲೋ ಇನ್ವೆಸ್ಟ್ ಮಾಡಿದ್ವಿ, ಲಾಸ್ ಮಾಡ್ಕೊಂಡ್ವಿ, ಹಾಗೆ ಮಾಡ್ಕೋಬೇಡಿ. ವಿಶೇಷವಾಗಿ ಜಾಗ್ರತೆಯಿಂದ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ಮನೆಯಲ್ಲಿ ತುಂಬ ನೆಮ್ಮದಿಯ ವಾತಾವರಣ ಇರುತ್ತೆ ಈ ವಾರ. ಬಂಧು ಬಾಂಧವರೊಂದಿಗೆ ಸೇರಿ ಒಂದು ಫಂಕ್ಷನ್ ಮಾಡುವಂಥದ್ದು, ಒಂದು ಮಂಗಳ ಕಾರ್ಯ ಮಾಡುವಂತಹ ವಿಶೇಷವಾದಂತಹ ಆನಂದಮಯ ಸಮಯವನ್ನು ಕಳೀತೀರಾ. ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಈ ವಾರ ಹಸಿರು ಬಣ್ಣ ತುಂಬ ಶುಭ ತರುತ್ತೆ. ಮತ್ತೆ ನಂಬರ್ 4 ವೃಶ್ಚಿಕ ರಾಶಿಯವರಿಗೆ ಶುಭವಾದಂಥ ಫಲವನ್ನು ಕೊಡುತ್ತೆ. ಬನ್ನಿ ವೀಕ್ಷಕರೇ, ಮುಂದಿನ ರಾಶಿಯನ್ನು ನೋಡ್ಲಿಕ್ಕಾಗಿ ಧನುರಾಶಿ. ಧನುರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ಅದ್ಭುತ ಯಶಸ್ಸು ಇದೆ ಈ ವಾರ. ಸಾಕಷ್ಟು ಅವಕಾಶಗಳು ಹುಡುಕಿಕೊಂಡು ಬರ್ತಾ ಇದೆ, ಡೋರ್ ನಾಕ್ ಮಾಡ್ತಾ ಇದೆ. ಬಾಗಿಲನ್ನ ತೆರೆದು ಬಿಟ್ಟು ಯಾವ ಅವಕಾಶ ಒಳ್ಳೆಯದು ಅದನ್ನು ನಿಮ್ಮತ್ತ ತಗೊಳ್ಳಿ. ಯಾವ ಅವಕಾಶ ನಿಮಗೆ ಕಿರಿಕಿರಿ ಕೊಡುತ್ತೆ, ನನ್ನದಲ್ಲ ಅನ್ಸುತ್ತೆ, ಅದನ್ನು ಸೈಡ್ಗಿಡಿ. ಸಾಕಷ್ಟು ಹಣ ಹರಿದು ಬರುತ್ತೆ ಧನುರಾಶಿಯವರಿಗೆ ಈ ವಾರ. ಬೊಂಬಾಟ್, ಮುಟ್ಟಿದ್ದೆಲ್ಲಾ ಚಿನ್ನ. ಜನವರಿ 15ರಿಂದ ಈ ಫೆಬ್ರವರಿ ಏನು ಮಿಡ್ ಫೆಬ್ರವರಿ ಏನಿದೆ, ನಿಮಗೆ ಶತ್ರು ಕಾಟ, ಸ್ವಲ್ಪ ಮೆಂಟಲ್ ವರೀಸ್, ಫ್ರಸ್ಟ್ರೇಷನ್ ಏನಾಗಿತ್ತು ಅದೆಲ್ಲ ದೂರ ಆಗುವಂಥ ಸಮಯ. ಸಂಬಂಧಗಳಲ್ಲಿ, ಮನೆ, ಸಾಂಸಾರಿಕ ಜೀವನ, ಕೆಲಸ, ವ್ಯಾಪಾರ, ಕೃಷಿ, ವಿದ್ಯಾರ್ಥಿಗಳಿಗೆ ಅದ್ಭುತ. ಧನುರಾಶಿಯವರಿಗೆ ಬೊಂಬಾಟ್. ಇನ್ನೂ ಹೆಚ್ಚಿನ ಶುಭ ಫಲಗಳು ಸಿಗಬೇಕು ಅಂತಂದ್ರೆ ನೀವು ನೇರಳೆ ಬಣ್ಣ ಉಪಯೋಗಿಸಿ ಈ ವಾರ. ಅದೇ ರೀತಿ ನಂಬರ್ 7 ನಿಮಗೆ ಶುಭ ಕೊಡುತ್ತೆ. ಧನುರಾಶಿಯವರಿಗೆ ಗಜೇಂದ್ರ ಮೋಕ್ಷ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಕೇಳ್ಬಿಟ್ಟು ಮನೆಯಿಂದ ಹೊರಡಿ. ಮನೆಗೆ ಬಂದ ಮೇಲೆ ಮತ್ತೆ ಇನ್ನೊಂದ್ಸಲ ಕೇಳಿ, ಅದ್ಭುತ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವಾರ ಚೆನ್ನಾಗಿದೆ. ಆದರೆ 3 ದಿನ ನಿಮಗೆ ಹೆಚ್ಚಿನ ಶುಭ ಫಲ ತಂದರೆ ಇನ್ನು ವಾರದ ಉಳಿದ 4 ದಿನ ಸ್ವಲ್ಪ ಟೆನ್ಷನ್ ತರುತ್ತೆ. ಯಾಕೆಂದರೆ ಮಂಗಳನ ರೆಟ್ರೋಗ್ರೇಡ್ ಆಗೋದ್ರಿಂದ ನೀವು ನೋಡಿ ಯಾವ ಥರ ಅದು ಫಲಾಫಲಗಳನ್ನು ಕೊಡುತ್ತೆ ಅಂತಂದರೆ, ನೀವು ನಿಮ್ಮ ನಿಲುವು, ನಿಮ್ಮ ದೃಷ್ಟಿಕೋನ ಎಲ್ಲ ಸರಿಯಾಗಿರುತ್ತೆ, ನೀವು ನಡೆಯುವ ಹಾದಿ ಕರೆಕ್ಟಾಗಿರುತ್ತೆ. ಆದರೆ ಎದುರುಗಡೆ ಇರುವಂತಹ ವ್ಯಕ್ತಿಗಳು ಕರೆಕ್ಟಾಗಿರ್ಬೇಕಲ್ಲ. ನಿಮ್ಮದು ತಪ್ಪು, ನೀವು ಮಾಡದೇ ಇರುವಂತಹ ಕೆಲಸದಲ್ಲಿ ನೀವು ನಿಮ್ಮದಲ್ಲಂತಹ ವಾದ ವಿವಾದದಲ್ಲಿ ನಿಮ್ಮನ್ನು ಸಿಲುಕಿಸಿ ಅವರು ಮಜಾ ನೋಡುವಂಥದ್ದು, ಎಂಜಾಯ್ ಮಾಡುವಂಥದ್ದು. ಹಾಗಾಗಿ ಈ ವಾರ ವಿಶೇಷವಾಗಿ ಮಕರ ರಾಶಿಯವರು ನೀವು ಶುದ್ಧ ಹಸ್ತರಾಗಿರಬೇಕು. ಯಾವ ಕೆಟ್ಟ ಕೆಲಸಗಳಲ್ಲಿ ಇನ್ವಾಲ್ವ್ ಆಗಬಾರ್ದು.
ಡ್ರಿಂಕ್ಸ್, ಮದ್ಯಪಾನದಿಂದ ದೂರ ಇರಬೇಕು ಈ ವಾರ. ಮದ್ಯಪಾನ ಮಾಡಿ ಗಾಡಿಯನ್ನು ಚಾಲನೆ ಮಾಡಬಾರ್ದು. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ಲ, ಕೆಲವೊಂದು ಗ್ರಹಗತಿಗಳು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರುವ ಕಾರಣಕ್ಕಾಗಿ ಕೆಲವೊಂದು ಅನ್ಎಥಿಕಲ್, ಎಥಿಕಲ್ ಆಗಿರಬೇಕೇ ಹೊರತಾಗಿ ಆ ಅನ್ಎಥಿಕಲ್ ಏನಿದೆ ಅದರಿಂದ ದೂರ ಇರಬೇಕು. ಇದು ನಿಮ್ಮನ್ನು ಕಾಪಾಡುತ್ತೆ ಮಕರ ರಾಶಿಯವ್ರನ್ನ. ಬೂದಿ ಬಣ್ಣ ನಿಮಗೆ ಶುಭ ಕೊಡುತ್ತೆ. 10 ನಂಬರ್ 10 ಅತ್ಯಂತ ಶುಭ ಫಲಗಳನ್ನು ಕೊಡುತ್ತೆ. ವಿಶೇಷವಾಗಿ ಮಕರ ರಾಶಿಯವರು ಮನೆಯಿಂದ ಹೊರಡುವ ಮುನ್ನ ಈಶ್ವರನ ಆರಾಧನೆಯನ್ನು ಮಾಡಿ ಮನೆಯಿಂದ ಹೊರಗಡೆ ಹೊರಡಿ. ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಬಿಟ್ಟು ಮನೆಯಿಂದ ಹೊರಟ್ರೆ ಅದ್ಭುತ ಯಶಸ್ಸು ನಿಮ್ಮದು. ಮಕರ ರಾಶಿಯವರು ಗಾಡಿಯನ್ನು ಹತ್ತಬೇಕಾದ್ರೆ ಟೂ ವೀಲರ್ ಇರ್ಬೋದು, ಒಂದು ಕಾರ್ ಇರ್ಬೋದು, ಏನಾದರೂ ಇರ್ಬೋದು, ಮನಸ್ಸಿನಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಒಂದು 11 ಸಾರಿ ಪಠಣೆ ಮಾಡಿ ಗಾಡಿಯನ್ನು, ವಾಹನವನ್ನು ಹತ್ತಿದರೆ ಶುಭ ಫಲಗಳು ನಿಮ್ಮದಾಗತ್ತೆ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯ ಭವಿಷ್ಯವನ್ನ ಸಾಪ್ತಾಹಿಕವಾಗಿ ನೋಡ್ಲಿಕ್ಕಾಗಿ ಬಹಳ ಒಳ್ಳೆಯದಿದೆ. ಸಡನ್ ಆಗಿ, ಇನ್ಸ್ಟಂಟ್ ಆಗಿ ನಿಮ್ಮ ಆಫೀಸಲ್ಲಿ, ಕಾರ್ಯಕ್ಷೇತ್ರದಲ್ಲಿ, ವ್ಯಾಪಾರದ ಸ್ಥಳದಲ್ಲಿ ನೀವು ಊಹೆ ಮಾಡಿರಲಿಕ್ಕೇನೆ ಸಾಧ್ಯ ಇಲ್ಲ ಅಂತಹ ಸಡನ್ ಗೇನ್ ಮತ್ತೆ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಮೇಲೆ ಬಂದ್ಬಿಡುತ್ತೆ. ಈಗ ಉದಾಹರಣೆಗೆ ನೀವು ಕನಸು ಮನಸ್ಸಲ್ಲೂ ಅನ್ಕೊಂಡಿರಲ್ಲ ಈ ಜವಾಬ್ದಾರಿ ನಿಮಗೆ ಬರುತ್ತೆ ಅಂತ. ಸಡನ್ ಆಗಿ ಬಂದ್ಬಿಟ್ಟು ನಿಮ್ಮ ಬಾಸ್ ನೀವು ಈ ಕೆಲಸ ಮಾಡಿ ಅಂತ ಹೇಳ್ಬಿಡ್ತಾರೆ. ನೀವು ಅದರ ಬಗ್ಗೆ ಯೋಚನೆ ಮಾಡಿರ್ತೀರ, ಈ ಒಂದು ಜವಾಬ್ದಾರಿ ನನಗೆ ಸಿಕ್ಕರೆ ಸಾಕು, ನಾನು ನನ್ನ ಕೆಪಾಸಿಟಿ ಏನಿದೆ ನಾನು ಸಾಧಿಸಿ ತೋರಿಸ್ತೀನಿ, ಅದರಿಂದ ನನಗೆ ಪದೋನ್ನತಿ ಆಗುತ್ತೆ, ಇನ್ಕ್ರಿಮೆಂಟ್ ಆಗುತ್ತೆ, ನನ್ನ ಒಂದು ಕರಿಯರ್ ಇನ್ನೊಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತ. ಆ ಅವಕಾಶ ನಿಮಗೆ ಬರುತ್ತಲ್ಲ ಈ ವಾರ, ಬಹಳ ಖುಷಿಯನ್ನು ತರುವಂತಹ ವಾರ ಇದು ನಿಮಗೆ. ಈ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ ಕುಂಭರಾಶಿಯವ್ರಿಗೆ ಏನಾಗುತ್ತೆ ಅಂತಂದರೆ, ಮನೆಯಲ್ಲಿ ನಿಮ್ಮ ಸ್ನೇಹಿತರು, ಬಳಗದವರು, ಕುಟುಂಬದ ಸದಸ್ಯರು ಎಲ್ಲರೂ ಕೂಡ ನಿಮಗೆ ಒಂದು ಸಪೋರ್ಟಿಂಗ್ ನಿಲ್ತಾರೆ. ಮನೆಯಲ್ಲಿ ಅಣ್ಣ ತಮ್ಮ, ಅಕ್ಕ ತಂಗಿ, ಸಹೋದರರು, ತಂದೆ ತಾಯಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ನಾವಿದ್ದೀವಿ, ಸಾಧನೆ ಮಾಡಿ ಮುನ್ನುಗ್ಗಿ ಅಂತ ಹೇಳ್ತಾರೆ. ಹೊರಗಡೆ ಹೋದರೆ ಸ್ನೇಹಿತರು, ಇನ್ನು ಆಫೀಸ್ನಲ್ಲಿ ನಿಮ್ಮ ಬಾಸ್, ಕಲೀಗ್ಸ್ ಎಲ್ಲರೂ ಸಪೋರ್ಟಿಗೆ ನಿಲ್ತಾರೆ. ಇನ್ನೇನು ಬೇಕು ಹೇಳಿ, ಈ ವಾರ ಅದ್ಭುತವಾಗಿ ಕಳೆಯುತ್ತೆ ನಿಮ್ಮದು. ಹೆಚ್ಚಿನ ಶುಭವನ್ನು ಪಡಿಬೇಕು ಅಂದರೆ ಆಕಾಶ ನೀಲಿ ಕಲರನ್ನು ಕುಂಭರಾಶಿಯವರು ಬಳಸಿ. ಅದೇ ರೀತಿ ನಂಬರ್ 11 ನಿಮಗೆ ಲಕ್ಕಿ ನಂಬರ್ ಅಂತ ಈ ವಾರ ತೋರಿಸ್ತಾ ಇದೆ, ಅದನ್ನು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಕುಂಭರಾಶಿಯವರು ಹೆಚ್ಚಿನ ಫಲ ಪಡಿಬೇಕು ಅಂದರೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಂತಹ ಗಜೇಂದ್ರ ಮೋಕ್ಷವನ್ನು ಕೇಳೋದಕ್ಕೆ ಮರಿಬೇಡಿ. ಇನ್ನು ಕೊನೆಯ ರಾಶಿ ಮೀನರಾಶಿ.
ಮೀನರಾಶಿಯ ಬಗ್ಗೆ ನೋಡ್ಲಿಕ್ಕಾಗಿ ಈ ವಾರ ಆತ್ಮವಿಶ್ವಾಸ ವೃದ್ಧಿಯಾಗತ್ತೆ, ಒಂದು ಕಾನ್ಫಿಡೆನ್ಸ್. ಯಾಕೆ ಅಂತಂದ್ರೆ ಸೂರ್ಯ ಮೀನ ರಾಶಿಯನ್ನ ಪ್ರವೇಶ ಮಾಡಿದ ಒಂದು ಅತ್ಯದ್ಭುತ ಕ್ಷಣ. ಹುಮ್ಮಸ್ಸು, ಒಂದು ನಾಯಕತ್ವದ ಗುಣ ಬರುತ್ತೆ. ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಹೊರಗಡೆ ಕೊಲೀಗ್ಸ್ ಇರ್ಬೋದು, ಸ್ನೇಹಿತರು, ಎಲ್ಲರೂ ನಾಯಕತ್ವದ ಗುಣ. ಯಾರೇ ಈ ವಾರ ನಿಮ್ಮನ್ನು ಕೇಳಿಬಿಟ್ಟೆ ಕೆಲಸ ಮಾಡಬೇಕು ಅಂತಹ ಲೀಡರ್ಶಿಪ್ ಕ್ವಾಲಿಟಿ ಈ ವಾರ ನಿಮಗೆ ಬರುತ್ತೆ. ಆಫೀಸಲ್ಲಿ ಕೊಲೀಗ್ಸ್ ಬರ್ತಾರೆ, ನಿಮ್ಮನ್ನು ಕೇಳ್ತಾರೆ, ಇದೊಂದು ಏನೋ ಒಂದು ಚಿಕ್ಕ ಡೌಟ್ ಇತ್ತು ಕ್ಲಿಯರ್ ಮಾಡಿ ಅಂತ. ಸ್ನೇಹಿತರು ನಿಮಗೆ ಕಾಲ್ ಮಾಡಿ ಕೇಳ್ತಾರೆ, ಇದು ಮಾಡ್ಲಾ ಬೇಡವಾ ಅಂತ. ಮನೆಯಲ್ಲೂ ಕೂಡ ನಿಮ್ಮ ಇತರ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮನ್ನು ಕೇಳ್ಬಿಟ್ಟೆ ಈ ಕೆಲಸ ಮಾಡೋಣ ಅಂತ ಕೇಳ್ತಾರೆ. ಎಂಥ ಖುಷಿ ಸಮಾಚಾರ ಅಲ್ವಾ? ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಶಾರ್ಟ್ ಅಥವಾ ಲಾಂಗ್ ಟ್ರಿಪ್ ಹೋಗ್ತೀರಾ, ವಿದೇಶ ಪ್ರಯಾಣದ ಒಂದು ಅವಕಾಶ ಇದೆ, ವೀಸಾಗೆ ಅಪ್ಲೈ ಮಾಡಿದರೆ ವೀಸಾ ಸಿಗುವಂಥ ಒಂದು ಅವಕಾಶ ಇದೆ. ವಿದ್ಯಾರ್ಥಿಗಳು ನೀವು ಕಾಂಪಿಟೇಟಿವ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಾ, ಕ್ರ್ಯಾಕ್ ಮಾಡ್ತೀರಾ. ದಾಂಪತ್ಯದಲ್ಲಿ ಹೊಂದಾಣಿಕೆ. ನೀವು ಈ ವಾರ ಮೀನರಾಶಿಯವರಿಗೆ ಅತ್ಯದ್ಭುತ ಫಲಾಫಲಗಳಿದೆ. ನಿಮಗೆ ಬೆಳ್ಳಿಯ ಬಣ್ಣ ಶುಭ ಫಲ ಕೊಡುತ್ತೆ. ಅದೇ ರೀತಿ ನಂಬರ್ 12 ನಿಮಗೆ ಅತ್ಯದ್ಭುತ ಯಶಸ್ಸನ್ನು ತಂದುಕೊಡುತ್ತೆ. ವೀಕ್ಷಕರೇ, ಇನ್ನೂ ಹೆಚ್ಚಿನ ಶುಭಾಶುಭ ಫಲಗಳನ್ನು ಎಲ್ಲರೂ ಪಡಿಬೇಕು ಅಂತಂದ್ರೆ jeet media ವಾಹಿನಿಯಲ್ಲಿ ಅಪ್ಲೋಡ್ ಆದಂಥ ಗಜೇಂದ್ರ ಮೋಕ್ಷ ಸ್ತೋತ್ರ, ಹನುಮಾನ್ ಚಾಲೀಸ ಮತ್ತು ಕನಕಧಾರ ಸ್ತೋತ್ರವನ್ನ ಕೇಳೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇದೇ ರೀತಿಯ ಅತ್ಯದ್ಭುತ ಸಾಪ್ತಾಹಿಕ ವಾರ ಭವಿಷ್ಯವನ್ನ ಪ್ರತಿ ವಾರ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಅದನ್ನು ನೋಡಬೇಕು ಅಂದ್ರೆ ಈಗಲೇ ಈ ವಾಹಿನಿಯನ್ನ, ಜೀತ್ ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ, ಬೆಲ್ಲನ್ನ ಒತ್ತಿ. ಅದೇ ರೀತಿ ಪ್ರತಿದಿನ ಮಧ್ಯಾಹ್ನ 2 ಗಂಟೆಗೆ ನಿಮಗೆ ಹೊಸ ಹೊಸ ವಿಡಿಯೋಗಳು, ಜ್ಯೋತಿಷ್ಯ, ವಾಸ್ತು, ನ್ಯೂಮರಾಲಜಿ, ಅದ್ಭುತವಾದಂಥ ವಿಷಯ ವಸ್ತುಗಳನ್ನು ಒಳಗೊಂಡ ವಿಡಿಯೋಗಳು ಮಧ್ಯಾಹ್ನ 2ಕ್ಕೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ನಾನು ನಿಮ್ಮ ನೆಚ್ಚಿನ sudhindra deshpande ಗುರುಜಿ ಪ್ರತಿದಿನ ಸಂಜೆ 7:30ಕ್ಕೆ ದಾರಿದೀಪ ವಾಹಿನಿಯಲ್ಲಿ ಬರ್ತಾ ಇರ್ತೀನಿ. ದಾರಿದೀಪ ವಾಹಿನಿ ಇರಬಹುದು, ಪಾಡ್ಕಾಸ್ಟ್ ಇರಬಹುದು, ಸ್ಟುಡಿಯೋದಲ್ಲಿ ಶೂಟ್ ಆಗುತ್ತೆ, ಅತ್ಯದ್ಭುತವಾಗಿ ಬರ್ತಾ ಇದೆ. ಅದರ ವಿಶೇಷತೆ ಏನಪ್ಪಾ ಅಂದ್ರೆ, ಖರ್ಚು ಮಾಡಬೇಡಿ ವೀಕ್ಷಕರೇ, 1 ರೂಪಾಯಿನೂ ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೋದು ಅನ್ನೋದನ್ನ ತೋರಿಸ್ತಾನೆ ಇರ್ತೀನಿ. ಅದೇ ರೀತಿ ನೀವು ನನ್ನ ಜೊತೆಗೆ ನೇರವಾಗಿ ದೂರವಾಣಿಯಲ್ಲಿ ಮಾತಾಡಬಹುದು. ನನ್ನ ನಂಬರ್ ಬೇಕಾ ನಿಮಗೆ? ಈಗ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಾ ಇದೆ, ನೋಟ್ ಮಾಡಿಟ್ಕೊಳ್ಳಿ. ಜ್ಯೋತಿಷ್ಯ ಕೇಳೋದಕ್ಕೆ, ಪರಿಹಾರ ಕೇಳೋದಕ್ಕೆ ಆ ನಂಬರ್ಗೆ ವಾಟ್ಸಪ್ ಮಾಡಿ.
ಇನ್ನು ನಾನು ನೇರವಾಗಿ ನಿಮ್ಮ ಮನೆಗೆ ಬರಬೇಕಾ, ವಾಸ್ತು ನೋಡಬೇಕಾ, ವಾಸ್ತು ಪರಿಶೀಲನೆ ಮಾಡಬೇಕಾ? ಮಾಡ್ತೀನಿ. ಕೆಡವೋದು ಬೇಡ, ಕಟ್ಟೋದು ಬೇಡ, ಆಲ್ಟ್ರೇಷನ್ ಮಾಡೋದು ಬೇಡ. ನಿಮ್ಮ ಮನೆಗೆ ಬಂದು ನಿಮ್ಮ ಮುಂದೆ ವಾಸ್ತು ಡಿಫೆಕ್ಟ್ ಏನಿದೆ ಕಂಡು ಹಿಡಿದು ತೋರಿಸಿ ಕೊಡ್ತೀನಿ. ಅದಕ್ಕೂ ಕೂಡ ಈಗ ನಿಮ್ಮ ಸ್ಕ್ರೀನ್ ಮೇಲೆ ನಂಬರ್ ಸ್ಕ್ರೋಲ್ ಆಗ್ತಾ ಇದೆ. ಮತ್ತೆ ಮುಂದಿನ ವಾರ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಸಾಪ್ತಾಹಿಕ ಭವಿಷ್ಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ sudhindra deshpande ಗುರುಜಿ. ಈ ವಿಡಿಯೋವನ್ನು ನೋಡಿದ ಮೇಲೆ ಎಲ್ಲರೊಟ್ಟಿಗೂ ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗೋದಕ್ಕೆ ಸಹಕರಿಸಿ. ಮತ್ತೆ ಮುಂದಿನ ವಾರ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.